ಸಿಸಿ ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಮುಖ್ಯಾಂಶಗಳು. ಹೋರಾಟಗಾರರ ಮೇಲೆ ಪೊಲೀಸರ ದೌರ್ಜನ್ಯ ಖಂಡಿಸಿ 19ರಂದು ಚಳುವಳಿ ವಾಲದೊಡ್ಡಿ. ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸಿ ಶಾಸಕ ಪ್ರಭು ಚವ್ಹಾಣ್. ಪಶು ವೈದ್ಯಕೀಯ ವಿಭಾಗದ ರಾಜ್ಯ ಮಟ್ಟದಲ್ಲಿ 25ನೇ ರಾಂಕ್ ಪಡೆದ ವಿದ್ಯಾರ್ಥಿನಿಗೆ ಅದ್ದುರಿಯ ಸನ್ಮಾನ ಹಾಗೂ ವನ್ಯ ಹಾಗೂ ವನ್ಯ ಜೀವಿಗಳನ್ನು ಸಂರಕ್ಷಿಸಿದಲ್ಲಿ ಪರಿಸರ ಸಂರಕ್ಷಣೆ ಸಾಧ್ಯ ಶಿವಕುಮಾರ್ ರಾಠೋಡ್. ಜಿಲ್ಲೆಯಲ್ಲಿ ತಮ್ಮ ತಮ್ಮ ಹಕ್ಕುಗಳಿಗೆ ಹೋರಾಡುವ ಹೋರಾಟಗಾರರ ಮೇಲೆ ದಿನಕ್ಕೊಂದು ಕೇಸ್ ದಾಖಲಿಸಿ ಪ್ರತಿಭಟನೆ ಹತ್ತಿಕ್ಕುವ ಷಡ್ಯಂತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಪೊಲೀಸರ ದೌರ್ಜನ್ಯ ಖಂಡಿಸಿ ಈ ತಿಂಗಳ 19ರಂದು ಬೀದರ್ನಲ್ಲಿ ರಾಜ್ಯ ವಿವಿಧೆಡೆಯಿಂದ 5,000 ಪ್ರತಿಭಟನಾಕಾರರು ಆಗಮಿಸಲಿದ್ದು, ಬೀದರ್ ಚಲೋ ಎಂಬ ರಾಜ್ಯವ್ಯಾಪಿ ಹೋರಾಟ ನಡೆಸಲಾಗುತ್ತಿದೆ ಎಂದು ಕರ್ನಾಟಕ ಭೀಮಸೇನೆ ಸಂಘಟನೆ ರಾಜ್ಯ ಕಾರ್ಯದರ್ಶಿ ವಿಷ್ಣುವರ್ಧನ್ ವಾಲದೊಡ್ಡಿ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಪ್ರಜಾಪ್ರಭುತ್ವ ಮೂಲ ಗುಂಪಾಗಿ ಪೊಲೀಸ್ ಆಡಳಿತ ಎಂಬುದಂತಾಗಿದೆ. ನಮ್ಮ ಹಕ್ಕಿಗಾಗಿ ಹೋರಾಟ ನಡೆಸಲು ಮುಂದಾದರೆ ಅಂತಹವರನ್ನು ಗೃಹ ಬಂಧಿಸುವುದು ಅಥವಾ ಇಡೀ ಜಿಲ್ಲೆ ಸುತ್ತಾಡಿಸುವುದು ಮಾಡುತ್ತಿದ್ದಾರೆ. ಕೆಲವು ವಿಷಯಗಳು ಕೋರ್ಟಲ್ಲಿ ವಿಚಾರಣೆಯಲ್ಲಿದ್ದರೂ ಅಂಥ ವಿಷಯಗಳಲ್ಲಿ ಮಧ್ಯಸ್ಥಿಕೆ ವಹಿಸಿ ಸಲುವು ನಡೆಯುತ್ತಿದ್ದವು. ಇಂಥದ್ದೊಂದು ಪ್ರಕರಣ ಇತ್ತೀಚೆಗೆ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ ಎಂದು ಆರೋಪಿಸಿದರು. ಇಂಥ ಪ್ರಕರಣಗಳಲ್ಲಿ ಖುದ್ದು ಪೊಲೀಸರು ಶಾಮೀಲಾಗಿ ಕಾನೂನು ಕೈಯೆತ್ತಿಕೊಂಡು ಅಮಾಯಕರ ವಿರುದ್ಧ ಕ್ರಮ ಜರುಗಿಸುವರು. ಪ್ರತಿಭಟನಾಕಾರರಿಗೆ ಹೆದರಿಸುವುದು, ಬಂಧಿಸುವುದು ಇದೆಲ್ಲವೂ ನಡೆಯುತ್ತಿದ್ದು, ಇದೊಂದು ತೋಫಲಕ್ ದರ್ಬಾರ್ನಂತದ್ದಾಗಿದೆ. ಈ ವಿಚಾರವಾಗಿ 19ರಂದು ಪ್ರತಿಭಟನೆಗೂ ಮುನ್ನ ಜಿಲ್ಲೆಯ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರಿಗೆ ಪೊಲೀಸರ ದೌರ್ಜನ್ಯದ ವಿರುದ್ಧ ಮನವಿ ಸಲ್ಲಿಸಲಾಗುವುದು. ಹಾಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೆ ಕಲಬುರಗಿ ಐಜಿಪಿ ಮತ್ತು ಬೆಂಗಳೂರು ಡಿಜಿಪಿಗೆ ಮನವಿ ಸಲ್ಲಿಸುವುದಾಗಿ ಎಂದು ವಾಲದೊಡ್ಡಿ ಎಚ್ಚರಿಸಿದರು. ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಎಲ್ಲ ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ರಾಜಾರೋಷವಾಗಿ ಮಾಡಲಾಗುತ್ತದೆ. ಈ ವಿಚಾರವಾಗಿ ಅಲ್ಲಿಯ ಪೊಲೀಸ್ ಅಧಿಕಾರಿ ತಿಳಿಸಿದರೆ 2 ದಿನ ಬಂದಾಗುತ್ತದೆ, ಮತ್ತೆ ತನ್ನಿಂದ ತಾನೇ ಪುನಃ ಮಾರಾಟ ಮುಂದುವರಿಯುತ್ತದೆ ಎಂದು ದೂರಿದ್ದರು. ಇಂಥ ಸಾಮ್ರಾಜ್ಯದ್ರೋಹಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವುದನ್ನು ಬಿಟ್ಟು ನಮ್ಮಂಥ ಪ್ರತಿಭಟನಾಕಾರರನ್ನು ಹತ್ತಿಕ್ಕುವ ಮೂಲಕ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ನಿಲ್ಲಿಸಬೇಕೆಂದು ವಿಶ್ವವರ್ಧನ ಆಗ್ರಹಿಸಿದರು. ಕರ್ನಾಟಕ ಭೀಮಸೇನೆ ಸಂಘಟನೆ ಜಿಲ್ಲಾಧ್ಯಕ್ಷ ಅಮರೇಶ ಕುದುರೆ, ಮುಖಂಡರಾದ ಅಮೃತ ಮುತ್ತಿಂಗರ್ ಮತ್ತಿತರರಿದ್ದರು.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ತಾವೆಲ್ಲ ಗಮನಿಸ್ತಾ ಇರ್ಬೋದು, ಈಗಾಗಲೇ ಎಲ್ಲ ಸಂಘಟನೆಗಳು ಕ್ರಿಯಾಶೀಲವಾಗಿದ್ದು ಹೋರಾಟಗಳ ಮುಂಚೂಣಿಯಲ್ಲಿ ಉಳ್ಕೊಂಡು ಹೋರಾಟ ಮಾಡ್ತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಉದ್ಭವ ಆಗ್ತಾಯಿವೆ. ಇವತ್ತು ನಾವು ಯಾವುದೇ ಒಂದು ಹೋರಾಟ ಮಾಡಬೇಕಾದ್ರೂ ಯಾವ್ದು ಆಡಳಿತ ಸರ್ಕಾರ ಇದೆಯೋ, ಅದು ಕಾಂಗ್ರೆಸ್ ಸರ್ಕಾರ ಇರ್ಬೋದು, BJP ಸರ್ಕಾರ ಇರ್ಬೋದು, JDS ಸರ್ಕಾರ ಇರ್ಬೋದು, ಆ ಸರ್ಕಾರ ವಿರುದ್ಧನೇ ನಾವು ಮಾತಾಡಬೇಕಾಗತ್ತೆ. ಆದರೆ ಕೆಲವು ದಿನಗಳಿಂದ ನಾವು ಸರ್ಕಾರ ವಿರುದ್ಧ ಏನಾದರೂ ಹೋರಾಟ ಮಾಡಬೇಕಂತಂದರೆ ಭಾಳ ತೊಂದರೆಗಳಾಗ್ತವೆ. ಮೊನ್ನೆ ತಾನೇ ಮಾನ್ಯ DG IGP ಆಗಿರ್ತಕ್ಕಂಥ MA Saleem ಸಾಹೇಬರು ಒಂದು ಸರ್ಕ್ಯುಲರನ್ನು ಫಾರ್ವರ್ಡ್ ಮಾಡಿರ್ತಾರೆ ಎಲ್ಲ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ. ಏನಪ್ಪ ಅಂದರೆ ಯಾವುದೇ ವಾಹನಗಳು ರಸ್ತೆಯಲ್ಲಿ ನಿಂತ್ಕೊಂಡು ತಡೆಯೋ ಹಾಗಿಲ್ಲ ಅಂತ. ಆದರೂ ಕೂಡ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇನ್ನೂ ಕಂಟಿನ್ಯೂ ಅದೇ ಥರ ನಡೀತಾ ಇದೆ. ಅದ್ರ ಜೊತೆ ಜೊತೆಯಾಗಿ ಸುಮಾರು ಸಾರಿ ಜಿಲ್ಲೆಯಲ್ಲಿ ಬಾಬಾ ಸಾಹೇಬರ ಒಂದು ಪ್ರತಿಮೆಗಳಿಗೆ ಅವಮಾನಗಳಾಗಿದ್ದು ಕೂಡ ಬೆಳಕಿಗೆ ಬಂದಿವೆ. ಆದರೂ ಕೂಡ ಇಲ್ಲಿವರೆಗೆ ಅವಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ. ಈ ಒಂದು ನಿಟ್ಟಿನಲ್ಲಿ ನಾವು ಎಲ್ರಿಗೂ ಜಾಗೃತಿ ಮಾಡೋಂಥದ್ದಾಗಬೇಕು. ಯಾಕಂತಂದರೆ ನಾವು ಮಾಡೋ ಹೋರಾಟ ಯಾವೊಂದು ಸಮುದಾಯಕ್ಕೂ ಕೂಡ ನೋವಾಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸಮಾವೇಶದಲ್ಲಿ ಸುಮಾರು ನಮ್ಮ ನಿವೃತ್ತಿ ನ್ಯಾಯಮೂರ್ತಿಗಳು ಕೂಡ, ನಮ್ಮ ಹೈಕೋರ್ಟ್ ನ್ಯಾಯಮೂರ್ತಿಗಳು ಕೂಡ ಬರ್ತೀರಂತೇಳಿ ಆಶ್ವಾಸನೆ ನೀಡಿದ್ದಾರೆ. ಅವರು ಸಹ 19ನೇ ಜೂನ್ಗೆ ಬೀದರ್ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಸುಮಾರು ಈ ಸಮಾವೇಶದಲ್ಲಿ ಒಂದು 5,000 ಜನ ಸೇರುವಂಥ ನಿರೀಕ್ಷೆ ಇದೆ. ಅದಕ್ಕೆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಯುವಕರಲ್ಲಿ, ಕೇವಲ ಒಂದೇ ಸಮುದಾಯ ಅಲ್ಲ, ಪ್ರತಿಯೊಂದು ಸಮುದಾಯ ಯುವಕರಲ್ಲಿ ಒಂದು ಕಳಕಳಿಯ ಒಂದು ವಿನಂತಿ ಮಾಡ್ತೀವಿ, ಮನವಿ ಮಾಡ್ತೀವಿ. ಏನಪ್ಪ ಅಂದರೆ ಆ ಸಮಾವೇಶಕ್ಕೆ ಭಾಗಿಯಾಗಿ ಇದು ಸಂವಿಧಾನ ಜಾಗೃತಿ ಜೊತೆಗೆ ನಾವು ಮಾತಾಡೋಕ್ಕೆ ಹಕ್ಕು ಕೊಟ್ಟಿರ್ತಕ್ಕಂಥ ಸಂವಿಧಾನ, ನಾವು ಮುಂದೆ ರೂಪುರೇಷೆಗಳು, ಕಾರ್ಯಕ್ರಮಗಳು ಯಾವ ರೀತಿ ಮಾಡಬೇಕು ಅನ್ನೋದ್ರ ಜೊತೆಗೆ ಮುಂದಿನ ನಮ್ಮ ಉಪಜೀವನ ಸಲುವಾಗಿ ನಮ್ಮ ಕೆಲಸ ಕಾರ್ಯಗಳಾಗಬೇಕಾದ್ರೆ ಇಲ್ಲಿ ಖಾಸಗಿ ಸಂಸ್ಥೆಗಳು ಕೂಡ ಬಂದು ನೆಲೆ ಊರ್ಬೇಕಂತೇಳಿ ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ತೀರ್ಮಾನ ಆಗುವಂಥ ನಿಟ್ಟಿನಲ್ಲಿ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ. ಮತ್ತು ಜೊತೆ ಜೊತೆಯಾಗಿ ನಮ್ಮ ಸಹಯೋಗಿಗಳು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಭೀಮಾರ್ಮಿಯ ಜಿಲ್ಲಾಧ್ಯಕ್ಷರು ಅಂಬರೀಷ್ ಕುದುರೆ ಅವರು, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಮೃತ್ ಅವರು, ಇನ್ನೂ ಸುಮಾರು ಒಂದು 15ರಿಂದ 20 ಜನ ಬೇರೆ ಬೇರೆ ಸಂಘಟನೆಯ ಜಿಲ್ಲಾಧ್ಯಕ್ಷರಿದ್ದಾರೆ. ಅವರೆಲ್ಲ ನಾವೆಲ್ಲ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಒಂದು ಒಳ್ಳೆಯ ಹೆಸರು ಮೂಡಿಸ್ಬೇಕಂತೇಳಿ ಈ ಒಂದು ನಿಟ್ಟಿನಲ್ಲಿ ಎಲ್ಲರಲ್ಲಿ ಅಪೀಲ್ ಮಾಡ್ತೀನಿ. ಮತ್ತು ಒಂದು ಸಾರ್ವಜನಿಕವಾಗಿ ಹೇಳ್ಬೇಕಂತಂದರೆ ಯಾವುದೇ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ಆಗಿರ್ಬೋದು, ಯಾವುದೇ ಒಂದು ವಿಚಾರಣೆ ಕೋರ್ಟಿನಲ್ಲಿದ್ದಾಗ ಅದರ ಒಳಗಡೆ ಪೊಲೀಸ್ನವರು ಮಧ್ಯಸ್ಥಿಕೆ ವಹಿಸಬಾರ್ದು ಅಂತೇಳಿ ಕಾನೂನೇ ಇದೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ನಮ್ಮ ಚೌಬಾರ ಪೊಲೀಸ್ ಠಾಣೆಯ PSI ಅವರು ಬಹಳ ಒಂದು ಉತ್ಸುಕರಾಗಿದ್ದಾರೆ. ಯಾಕಂದರೆ ಕೋರ್ಟಲ್ಲಿ ಇದ್ದಿರ್ತಕ್ಕಂಥ ಯಾವುದೇ ಪೆಂಡಿಂಗ್ ಕೇಸ್ಗಳಿಗೆ ಇವರು ಮುತುವರ್ಜಿ ವಹಿಸ್ತಾ ಇದ್ದಾರೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ನಾವು ಮಾನ್ಯ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತೀವಿ ಅಂತ ಹೇಳಿ ಇವತ್ತು ತಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಮಾನ್ಯ ಉಸ್ತುವಾರಿ ಸಚಿವರಿಗೆ ಒಂದು ಅದ್ರ ಬಗ್ಗೆ ತಿಳಿಸ್ತೇವೆ. ಯಾಕಪ್ಪ ಅಂದರೆ ಇವತ್ತು ಜಿಲ್ಲೆಯಲ್ಲಿ ಸುಮಾರು ಘಟನೆಗಳಾಗ್ತಾಯಿದೆ. ನಾವು ಹೋರಾಟ ಮಾಡಿದಾಗ ಅದು ಡೈರೆಕ್ಟು ಇಂಡೈರೆಕ್ಟ್ ಆಗೋದು ಪಾಲಿಟಿಕಲಿ ಆಗಿ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಇದರ ಸಂಬಂಧಪಟ್ಟ ದಾಖಲಾತಿ ಸಮೇತ ಅದು ಯಾರ್ಯಾರು ಇದ್ದಾರೆ ಅದ್ರ ಒಳಗೆ ಇನ್ವಾಲ್ವ್ಮೆಂಟ್ ಅವ್ರಿಗೆ ಕರ್ಕೊಂಡೋಗಿ, ಮತ್ತೇನು ಏಕಾಏಕಿ ಅದ್ರ ಒಳಗೆ ಏನು ಕೋರ್ಟ್ನಲ್ಲಿದ್ದರೂ ಕೂಡ ಕೋರ್ಟ್ಗಿಂತ ನಾವೇ ದೊಡ್ಡ ಸಾರ್ವಭೌಮ ಅನ್ನುವಂಥ ಒಂದು PSI ಅವ್ರ ಬಗ್ಗೆ ಸಂಪೂರ್ಣವಾಗಿ ಬಿಡಿ ಬಿಡಿಯಾಗಿ ಎಳೆ ಎಳೆಯಾಗಿ ಮಾನ್ಯ ಉಸ್ತುವಾರಿ ಸಚಿವರು ಗಮನಕ್ಕೆ ತರ್ತೀವಿ. ಮತ್ತು ಮುಂದೆ ಏನು ತೀರ್ಮಾನ ತಗೋತಾರೋ ಅವ್ರ ಮೇಲೆ ಬಿಟ್ಟಿರ್ತೀವಿ. ಒಂದು ವೇಳೆ ಅವ್ರನ್ನ ಅಮಾನತು ಮಾಡಿಲ್ಲ ಅಂತಂದರೆ ಇಡೀ ಜಿಲ್ಲಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ನಾನು ತಿಳಿಸ್ತೇನೆ.
ಏನು ಮಾಡಿದಾರ PSI ಏನು ಮಾಡಿದ?
ಸರ್, ಒಂದು ಲ್ಯಾಂಡು ಡಿಸ್ಪ್ಯೂಟಲ್ಲಿದೆ, ಅದು ಆಲ್ರೆಡಿ ಕೋರ್ಟಲ್ಲಿದೆ ಸರ್. ಆ ಕೋರ್ಟಲ್ಲಿರೋದು ಯಾರು ವಿರೋಧಿಗಳಿರ್ತಾರೋ ಅವ್ರ ವಿರೋಧ ಯಾರು ನಿಜವಾಗಿದ್ದಾರೆ ಅವ್ರ ಪರವಾಗಿ ಆಲ್ರೆಡಿ ಜಜ್ಮೆಂಟ್ ಆಗಿದೆ. ಆದರೂ ಅವ್ರು ಅಪೀಲ್ ಹೋಗಿದ್ದಾರೆ. ಅಪೀಲ್ ಹೋದ್ಮೇಲೆ ಕೂಡ ಈಗ ಅದು ಕೋರ್ಟಲ್ಲಿ ವಿಚಾರಣೆ ಇದೆ ಸರ್. ಇವ್ರು ಕರೆಸಿ ನಿಮ್ಮ ದಾಖಲಾತಿ ಕೊಡ್ರಿ, ನೀವು ಎಲ್ಲಿ ತೊಗೊಂಡ್ರಿ, ಯಾರು ಕೊಟ್ರಿ ನಿಮಗೆ ಅಂತೇಳಿ ಸುಳ್ಳು ಸುಳ್ಳೇ ಡಿಸ್ಟರ್ಬ್ ಮಾಡೋಂಥದ್ದು ಆಲ್ರೆಡಿ ಕಣ್ಣಿಗೆ ಬಂದಿದೆ ಸರ್. ಅದರದ್ದು ಸಂಪೂರ್ಣ ಮಾಹಿತಿ ಮಾನ್ಯ ಉಸ್ತುವಾರಿ ಸಚಿವರಿಗೆ ತಂದು ಅದಾದಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಅದ್ರದ್ದು ಸಂಬಂಧಪಟ್ಟ ದಾಖಲಾತಿ ಕೊಡ್ತೀವಿ ಸರ್.
ಚೌಬಾರ ಪೊಲೀಸ್ ಸ್ಟೇಷನ್ ಅಂದ್ರೆ ಹೆಸರು ಹೇಳಿ ನೀವು ಯಾರು
ಚೌಬಾರ PSI ಅಂತ ಹೇಳ್ದಲ್ಲ ಸರ್.
ಹೆಸರು.
ಇಲ್ಲ, ಹೆಸರು PSI ಅಂತ ಹೇಳಿರಿ ಸರ್. ಈ PSI ಇರೋದಲ್ಲಿ ಸ್ಟೇಷನಿಗೆ ಒಬ್ಬರೇ ಆ ಹೆಸರು, ಯಾಕಂದ್ರೆ ನಾವು ಕಾನೂನಿನ ಚೌಕಟ್ಟಿನಾಗಿದ್ದಾಗ ಹೆಸರುಗಳು ತಗೊಂಡಾಗ ವೈಯಕ್ತಿಕ ಆಗುತ್ತೆ ಸರ್. ಅದಕ್ಕೆ ಚೌಬಾರ PSI ಅವರು ಅಂತ ಹೇಳ್ತಾ ಇರೋದು. ಮತ್ತು ಆ ಲಿಮಿಟ್ಸಲ್ಲಿ ಸುಮಾರು ಸರಾಯಿ ಹೆಂಗಂತಂದ್ರೆ ಕಿರಾಣ ಶಾಪ್ಗಳಲ್ಲಿ ವಿಸಿಬಲ್ ಇದೆ ಸರ್. ನಮಗೆ ಸರಾಯಿ ಬೇಕಾದ್ರೆ ವೈನ್ ಶಾಪ್ಗಳಲ್ಲಿ ಯಾವ ರೀತಿ ಸಿಗುತ್ತೋ ಕಿರಾಣ ಶಾಪ್ಗಳಲ್ಲೂ ಸಿಗುತ್ತೆ. ಏನು ಅವ್ರ ಲಿಮಿಟ್ಸಲ್ಲಿ ಬರುತ್ತಲ್ಲ ಆ ಭಾಗದಲ್ಲಿ ಸುಮಾರು ಸಾರಿ ನಾನು ಅವ್ರಿಗೆ ಮಾಹಿತಿ ಕೊಟ್ಟರು ಕೂಡ ಒಂದು ದಿವಸ ಎರಡು ದಿವಸ ಬಂದ್ ಮಾಡ್ದಂಗೆ ಮಾಡ್ತಾರೆ. ಮತ್ತು ತಿರ್ಗಾ ಅದೇ ಇಸ್ಪಟ್ ಆಡೋದು, ಕ್ಯಾರಮ್ ಬೋರ್ಡ್ ಆಡೋದು, ಇದೆಲ್ಲ ಭಾಳ ಮಾಮೂಲಾಗಿದೆ. ಯಾಕಂದ್ರೆ ಇವತ್ತು ತಾವು ನೋಡ್ತಾ ಇದ್ದೀರಿ ಜಿಲ್ಲೆಯಲ್ಲಿ ಏನೂ ಆಗ್ಲತ್ತದ, ಅದಕ್ಕೆ ನೇರ ಹೊಣೆ ಪೊಲೀಸ್ ಇಲಾಖೆನೇ ತಗೋಬೇಕಾಗಂಥ ಪರಿಸ್ಥಿತಿ. ಯಾಕಂದ್ರೆ ಇವತ್ತು ನಾವು ಸುರಕ್ಷಿತ ಆಗಿದ್ದೀವಿ ಅಂದರೂ ಅದಕ್ಕೆ ಪೊಲೀಸರೇ ಜವಾಬ್ದಾರಿ. ನಮ್ಮಲ್ಲಿ ಏನಾದರೂ ಕೆಟ್ಟ ಪರಿಣಾಮ ಬೀಳತ್ತಂದ್ರು ಅದಕ್ಕೆ ಪೊಲೀಸೇ ಜವಾಬ್ದಾರಿ. ಅವ್ರು ಯಾರೋ ಒಬ್ಬರು ಮಾಡಿರೋ ಸಲುವಾಗಿ ಇಡೀ ಪೊಲೀಸ್ ಇಲಾಖೆ ಹಾಳಾಗ್ಲತ್ತದ. ಅದರ ಸಲುವಾಗಿ ಮೊನ್ನೆ SP ಅವ್ರಿಗೆ ಗಮನಕ್ಕೆ ತರ್ತೀವಿ. ಮೊದಲು ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತಂದ ಮೇಲೆ SP ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಕೊಡ್ತೀವಿ ಅಂತ ಹೇಳ್ತಾ ನಾನು ಮಾತಿಗೆ ಮುಗಿಸ್ತೇನೆ ಸರ್.
ಸರ್ವೋಚ್ಚ ನ್ಯಾಯಾಲಯದ ಮೊನ್ನೆ ಒಂದು ಆದೇಶ ಆಗಿದೆ. ಏನು ಅಂದ್ರೆ, ಇಸ್ಪೇಟ್ ಆಡುವಂಥದ್ದು ಏನದ ಅಂದ್ರೆ ಅದು ಯಾವುದೇ ದುಡ್ಡು ಹಚ್ಚಲಾರ್ದೆ ಏನು ಆಡ್ತಾರ ನೋಡಿ, ಅದು ಆರ್ಡರ್ ಏನದ ಅಂದ್ರೆ ಅದು ಕಾನೂನು ಅಪರಾಧ ಆಗಲ್ಲ.
ಸರ್
ಅದು ಏನು ಬೆಟ್ಟಿಂಗ್ ಹಚ್ಚಿ ಏನು ಇಸ್ಪೇಟ್ ಆಡ್ತಾರ ಅದು ಮಾತ್ರ ಏನದ ಅಂದ್ರೆ ಕ್ರಿಮಿನಲ್ ಅಫೆನ್ಸ್ ಆಗ್ತದ ಅನ್ನೋ ಒಂದು ಆದೇಶವನ್ನು ಹೇಳಿದ್ರು. ಹಂಗಾಗಿ ಏನದ ಅಂದ್ರೆ ಅವ್ರು ಯಾವ ರೀತಿ ಆಡತ್ತಾರ ಅಂತ ಹೇಳಿ ನಿಮ್ದು ಏನಾದ್ರು ಗಮನ ತದನ, ದುಡ್ಡು ಹಚ್ಚಿ ಆಡತ್ತಾರ ಅಥವಾ ಹಂಗೆ ಆಡತ್ತಾರ ಅಂತ ಏನಾದ್ರು ಗಮನ ತದನ?
ಸರ್ ಬಹಿರಂಗವಾಗಿ ದುಡ್ಡು ಹಚ್ಚಿ ಆಡ್ತಾರೆ ಸರ್. ಸುಮಾರು ಅವ್ರು ಎಲ್ಲೆಲ್ಲಿ ಆಡ್ತಾರ ಅದು ಲೊಕೇಶನ್ ಸಮೇತ ಕೊಟ್ಟಿದ್ದೀವಿ ನಾವು. ಆದರೂ ಕೂಡ ಒಂದು ದಿವಸ ಎರಡು ದಿವಸ ಬಂದ್ ಮಾಡ್ದಂಗೆ ಮಾಡಬೇಕು. ಯಾಕೆ ಹೇಳ್ತೀವಿ ಇದು ಅಂತಂದ್ರೆ ಮುಂಬರುವ ಪೀಳಿಗೆಗಳಿಗೆ ಭಾಳ ಕೆಟ್ಟ ಪರಿಣಾಮ ಬೀಳತ್ತದ ಸರ್. ಇವತ್ತು ನೋಡ್ತಾ ಇದೀವಿ ನಾವು ಜಿಲ್ಲಾದ್ಯಂತ ಬರೀ ಯುವಕರೇ ಸಾಲ ಮಾಡ್ಕೊಂಡು ಯಾರಾದರೂ ಸೂಸೈಡ್ ಮಾಡ್ಕೊಳತ್ತಾರಂದ್ರೆ ಯುವಕರು ಮಾಡ್ಕೊಳತ್ತಾರ ಸರ್. ಮೊದಲೆಲ್ಲ ರೈತರು ಮಾಡ್ಕೊತಾ ಇದ್ದರು. ಇತ್ತೀಚೆಗೂ ಆ ರೈತರು ನಮ್ಮ ಸಲುವಾಗಿ ಏನಪ್ಪ ಅಂದ್ರೆ ಪ್ರಾಣ ಬಿಡ್ಲತ್ತಿದ್ರು. ಯಾಕಂತಂದ್ರೆ ಏನೋ ಬೆಳೆ ಬೆಳೆಸ್ಬೇಕು, ಬೆಳೆಗೆ ಅವ್ರು ಬೆಳೆದಿರ್ತಕ್ಕಂಥದಕ್ಕೆ ಬೆಲೆ ಸಿಗ್ತಾ ಇಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊತಾ ಇದ್ರು. ಆದರೆ ಇವತ್ತು ಈ ಹುಡುಗರು ಏನಪ್ಪ ಅಂತಂದ್ರೆ ಈ ಇಸ್ಪಟ್ ಆಡೋದು, ಮಟ್ಕ ಆಡೋದು, ಸರೆ ಕುಡಿಯೋದು ಇದೆಲ್ಲ ಮಾಡೋದ್ರಿಂದ ಇವ್ರು ಸಾಲ ಬಾಧೆ ಮಾಡ್ಕೊಂಡು ಇವ್ರು ಸುಸೈಡ್ ಮಾಡ್ಕೊಂಥ ಪರಿಸ್ಥಿತಿ ಬಂತು ಸರ್.
ಔರಾದಿ ವಿಧಾನಸಭಾ ಕ್ಷೇತ್ರದಲ್ಲಿರುವ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಕಟ್ಟಡ, ಶಿಕ್ಷಕರು ಸೇರಿದಂತೆ ಎಲ್ಲ ರೀತಿಯ ಮೂಲ ಸೌಕರ್ಯಗಳು ಕಲ್ಪಿಸಿ ಕಲಿಕೆಗೆ ಪೂರಕವಾದ ವಾತಾವರಣ ನಿರ್ಮಿಸಲಾಗುತ್ತಿದೆ. ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಿಸಬೇಕೆಂದು ಮಾಜಿ ಸಚಿವರು ಹಾಗೂ ಔರಾದಿ ಶಾಸಕರಾದ ಪ್ರಭು ಚವ್ಹಾಣ್ ಅವರು ಸಾರ್ವಜನಿಕರಲ್ಲಿ ಕೋರಿದರು.
ಜ್ಞಾನದ ಪ್ರತೀಕವಾಗಿರ್ತಕ್ಕಂತಹ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಭು ಬಿ ಚವ್ಹಾಣ್ ಶಾಸಕರು ಹಾಗೂ ಮಾಜಿ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಜೊತೆಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಅವರಿಗೆ ಸಹಕರಿಸುವ ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಮಕ್ಕಳೆಲ್ಲ ಜೋರಾಗಿ ಚಪ್ಪಾಳೆ, ಇನ್ನೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಮ್ಮ ವಲಯದ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂತಹ ಶ್ರೀ ಶಶಿಕುಮಾರ್ ಬಿಡು ಈಗ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲಾ ಗಣ್ಯಮಾನ್ಯರಿಗೆ ಮುಗಿದ ಕೈ ಹಾಗೂ ಬಾಗಿದ ತಲೆಯಿಂದ ಸ್ವಾಗತ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ ಶ್ರೀ ನಂದಾದೀಪ್ ಬೋರಾಳೆ ಅವರು. ಸ್ವಾಗತ ಹಾಗೂ ಸನ್ಮಾನ.
आपको जो चाहिए एजुकेशन देने लगा तो स्कूल में कोई कमी नहीं है, ऐसे टीचर करने वाले हैं। आप लोग नहीं भेजते, 50,000 40,000 देते बाहर से निकल आके, 2% से 3% से। बड़ा बच्चा होता है, कर्जा बड़ा होता है। इधर कर्जा भरो, इधर बच्चा को बैठो, जरूरत नहीं है। हम आपके साथ में हैं। आपका बोरुल का स्कूल में दत्तक लिया पूरा, आगे हाई स्कूल भी करता हूं, लेकिन आप लोग निश्चय करना, आज मेरे सामने शपथ खाना, हमारा जो ये 1 से 7 है ना, ये 1 से 7, 1 to 7, 1 से 7 का बच्चा बोरुल छोड़ के बाहर नहीं जाएगा। ಏನಪ್ಪ ಗುರು हो जाओ शुरू। पहले ತಾವು ಮಾಡ್ರಿ ನಿರೀಕ್ಷೆ, ಪಹಲೆ ಈ ಒನ್ ಬಿ ತಮ್ಮ ಬೀದರ್ ಹೋಗ್ಬಾರ್ದು, ಔರಾದ್ ಹೋಗ್ಬಾರ್ದು, ಅಡ್ಮಿಷನ್ ಮಾಡ್ರಿ. ಅಲ್ಲಿ ಏನ್ ಕಡಿಮೆ ಲಿಸ್ಟ್ ಮಾಡ್ರಿ, ಏನ್ ಬೇಕು ಮಾಡ್ರಿ, ನಾವು ಕೊಡ್ತೀವಿ. ಟೀಚರ್ ಬೇಕು, ಏನ್ ಮೇಲೆ ನಾವು ಕೊಡ್ತೀವಿ. ತಾವ್ ಹಿಂಗಾದ್ರೆ ಬಹಳ ಅಭಿವೃದ್ಧಿ ಆಗುತ್ತೆ, ಬಹಳ ಅಭಿವೃದ್ಧಿ ಆಗುತ್ತೆ. और ये समय का मांग है, समय की मांग है, ऐसा आपको करना पड़ेगा, नहीं तो नहीं होगा। ಆಗ್ಲಿ ಸ್ಕೂಲ್ ಗೌರ್ಮೆಂಟ್ ಏನೇನು ಪ್ರಾಪರ್ಟಿ ಗೌರ್ಮೆಂಟ್ ಅವ, ಎಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಇಲ್ಲ, ಗ್ರಾಮ ಪಂಚಾಯತ್ ಜಾಗ ಇಲ್ಲ. ಅದನ್ನ ಕಾರಣ ಹೇಳಿದ್ರು ಬಾಂದ ಐತ ಬಾಂದ, ಪಾಡ ಪಾಡ.
ಬಿಡೋದ್ರ ಏನೇನು ಕೊಡ್ಲಿ ಸರ್? ಹಿಂಗೆ ಆಯ್ತು ಮುಂಚೆ. ಎಲ್ಲಿ no meeting no fitting, trip ಚಲೋ ಹೋಗ್ಯಾ ಹೋಗ್ಯಾ. ಅದಕ್ಕಾಗಿ ನಾವು ಫಸ್ಟು ಸ್ಕೂಲ್ ಆಗಿದೆ. ನಾನು ಫಸ್ಟ್ ಟೈಮ್ ಹೇಳಿದ್ದೀನಿ, ಎಲ್ಲಿ ಎಸ್ಟಿಮೇಟ್ನಲ್ಲಿ ನಮ್ಮ ಶೌಚಾಲಯ ಇಡಬೇಕಿತ್ತು, ಶೌಚಾಲಯ ತಾವು ಇಟ್ಟಿಲ್ಲ. ಯಾಕಂದ್ರೆ ನಾನು ಎಚ್ ಡಿ ಇಂಜಿನಿಯರ್ ಹೇಳಿದ್ದೀನಿ, ಎಲ್ಲೆಲ್ಲಿ ಹೊಸ ಕಟ್ಟಡ ಮಾಡ್ತಾ ಇದ್ದೀನಿ, ಶೌಚಾಲಯ ಕಂಪಲ್ಸರಿ ಮಾಡಿಕೊಟ್ಟು ಹೇಳಿದ್ದೀನಿ. ನಮ್ಮ ಅಧಿಕಾರಿ ಅರ್ಧ ಅರ್ಧ ಪೂರ್ಣ ಕೆಲಸ ಮಾಡಲ್ಲ. 80 ಲಕ್ಷನಲ್ಲಿ ಒಂದು 2 ಲಕ್ಷ ಮಾಡಬೇಕಿತ್ತು, ಏನು ಅಥವಾ ನಾನು ಜಾಸ್ತಿ ಇಡಬೇಕಿತ್ತು, ಮಾಡಲ್ಲ ಕೆಲಸ. ಆಮೇಲೆ ನಮ್ಮ ಕಡೆ ಬಂದರು, ಸರ್ ಸ್ಕೂಲ್ ಮಾಡಿದ್ರೆ ಶೌಚಾಲಯ ಇಲ್ಲ. ಏನು ಒಂದು ಫಂಡ್ ಬಂದೆ, ಫಂಡ್ ಇಟ್ಟಿದ್ದೆ ನಾನು, ಫಂಡ್ ಇಟ್ಟಿದ್ದೀನಪ್ಪ, ಫಂಡ್ ಇಟ್ಟಿದ್ದೀನಿ ನಾನು. ಸತೀಶು ಇಟ್ಟಿದ್ದೇ ಇಲ್ಲ.
ಬೀದರ್ ಜಿಲ್ಲೆಯ ಮಕ್ಕಳು ಯಾವ ವಿಷಯದ ಹಿಂದೆ ಇಲ್ಲ ಎನ್ನುವುದಕ್ಕೆ ಪೂರ್ವಿ ಶಿವಶರಣ ರೆಡ್ಡಿ ಅವರು ಪಶು ವೈದ್ಯಕೀಯ ವಿಭಾಗದಲ್ಲಿ ರಾಜ್ಯಕ್ಕೆ 25ನೇ ರ್ಯಾಂಕ್ ಪಡೆದು ಜಿಲ್ಲೆಯ ಗರಿಮೆ ಹೆಚ್ಚಿಸಿದ್ದಾರೆ. ರಾಜ್ಯಕ್ಕೆ 25ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿನಿ ಪೂರ್ವಿ ಶಿವಶರಣ ರೆಡ್ಡಿ ಅವರನ್ನು ನಗರದಲ್ಲಿರುವ ಸಾಧು ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನದಲ್ಲಿ ರೆಡ್ಡಿ ಸಮಾಜದಿಂದ ಸಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಮಾತನಾಡಿ, ಇನ್ನು ಹೆಚ್ಚಿನ ಶ್ರಮಪಟ್ಟು ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಫಲಿತಾಂಶ ಪಡೆದು ಸಮಾಜಕ್ಕೆ ಹಾಗೂ ಜನ್ಮ ನೀಡಿದ ತಂದೆ ತಾಯಿಯವರ ಕೀರ್ತಿ ಹೆಚ್ಚಿಸಲಿ ಎಂದು ಶುಭಾಶಯಿಸಿದರು.